ಜಾಸ್ತಿ ಆಯಿತಾ? ಹಾಂ, ಇದು ಹಾಕಿದ್ರೇ ನನಗೆ ಲಿಕ್ ಮಾಡ್ಬಿಡ್ತೀನಿ, ಅಷ್ಟು ಸ್ಮೆಲ್ ಸಕ್ಕತ್ತೆ. ಚಾಕ್ಲೇಟ್ ಥರನೇ ಇರುತ್ತೆ ಸ್ಮೆಲ್ ಇದು, ಲ್ಯಾಕ್ಮೇದು. ಬರ್ತೀನಿ. See, that's why this is the best. ಇಲ್ಲೇ ಲೋಕಲ್ ಸ್ಟೋರಲ್ಲಿ ಸಿಗುತ್ತಲ್ಲ, ಅದು ಬೆಸ್ಟ್. ಆ್ಯಂಡ್ ಕನ್ಸೀಲ್ ಮಾಡ್ಬೇಕಾದ್ರೆ ಅಪ್ವರ್ಡ್ಸ್ ಈ ಥರ ಮೂವ್ ಮಾಡಿ. ಈ ಐಸ್ಗೂ ಈ ಐಸ್ಗೂ ಡಿಫ್ರೆನ್ಸ್ ಕಾಣಿಸ್ತಾ ಇವಾಗ? ಸಿ, ಮಾಡಿದ್ದೀನಿ. ಅದರಲ್ಲಿ ಜಸ್ಟ್ ಫೋರ್ತ್ ಸೀರೀಸಲ್ಲೋ ತರ್ಡ್ ಸೀರೀಸಲ್ಲೋ ನಾನು ಇದೇ ಸನ್ಸ್ಕ್ರೀನ್ನ ರೆಕಮೆಂಡ್ ಮಾಡಿದ್ದು. ನೀವು don't judge me, ನನಗೆ ಕ್ಯಾಮ್ರಾ ನೋಡ್ಕೊಂಡು ಹಾಕೊಳ್ಳೋಕೆ ಅಷ್ಟು ಪ್ರೋ ಇಲ್ಲ. ಸೊ ಅದಕ್ಕೋಸ್ಕರ ಮಿರರ್ ನೋಡ್ಕೊಂಡು ಹಾಕ್ಕೊಂಡು ಬರ್ತೀನಿ. ಓಕೆ, ನನಗೆ ಬಿಡೋಕ್ಕೆ ಮನ್ಸಾಗ್ತಿಲ್ಲ because they have beautiful nude brown shades ಎಲ್ಲ. ಆ್ಯಂಡ್ ಆಲ್ಸೋ ಇದೇನು ಗೊತ್ತಾ, ಮೇಕಪ್ ಹಾಕಿರೋ ಥರನೇ ಅನ್ಸಲ್ಲ, ಅಷ್ಟು ಲೈಟ್ ವೆಯ್ಟ್ ಇದೆ. ಹಾಲಿವುಡ್ ಫಿಲ್ಟರ್ ಅಂತ ಇದು ಕಂಪ್ಲೀಟಾಗಿ ಬ್ಲರ್ ಮಾಡುತ್ತೆ ನಿಮ್ಮ ಪೋರ್ಸ್ನೆಲ್ಲ. Hi guys, welcome back to my channel. I am back with another video. So thumbnail already ನೋಡಿರ್ತೀರಾ. So I am doing a simple makeup tutorial. So get ready with me ಮಾಡಿದ್ದೀನಿ. ಗೋ ಟು ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ, ನಾನು ಏನೇನು ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ ಅಂತ ಅದನ್ನು ವೆರಿ ಪ್ರೀವಿಯಸ್ಲಿ ತೋರಿಸಿದ್ದೆ. But I'm gonna show you guys, college going girls ಎಲ್ಲರಿಗೂ, mean office, college, every day makeup, simple makeup tutorial it is going to be. So ನಾನು ಏನೇನು ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ ಆಲ್ಮೋಸ್ಟ್ ಸ್ಟಾರ್ಟಿಂಗಿಂದ ನೋಡ್ಕೊಂಬಂದೆ, you guys know comfortable. ನಾನು ಜಾಸ್ತಿ ಕಂಫರ್ಟಬಲ್ ಆಗ್ತೀನಿ ಮೇಕಪ್ ಪ್ರಾಡಕ್ಟ್ಸಿಗೆ, because ನಾನೇನು ಒನ್ ಬ್ರ್ಯಾಂಡಿಗೆ ಸ್ಟಿಕ್ ಆದರೆ ಅದೇ ಬ್ರ್ಯಾಂಡ್ ಪ್ರಾಡಕ್ಟ್ಸೇ ನಾನು ಯೂಸ್ ಮಾಡ್ತಿರ್ತೀನಿ. So it's like that. So yeah, ಏನೇನು ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ ಆಬ್ವಿಯಸ್ಲಿ ಟ್ಯಾಗ್ ಮಾಡಿರ್ತೀನಿ. You can ಏನೇನು ಪ್ರಾಡಕ್ಟ್ಸ್ ಯೂಸ್ ಏನೇನು ಸೊ ಏನೇನು ಸೊ ಏನೇನು ಪ್ರಾಡಕ್ಟ್ಸ್ ಯೂಸ್ ಮಾಡಿರ್ತೀನಿ ಆಬ್ವಿಯಸ್ಲಿ ಅದನ್ನೆಲ್ಲ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ. Okay, so without any further ado, let's get into the video. So ಏನು ಗೊತ್ತಾ, ಇವತ್ತು ಬೇಗ <laughs> ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೆ. ನಂದು ವೀಡಿಯೋಸ್ ಎಲ್ಲ ನಾನು ನೋಡ್ಕೊಂಡು ಕೂತಿದ್ದೆ. ಅವಾಗ ಅನಿಸ್ತು ದ್ಯಾಟ್ ನಾವು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಜಾಸ್ತಿ ಮಾತಾಡ್ಬಿಟ್ಟಿರ್ತೀನಿ. ಒಂದು 4-5 ಮಿನಿಟ್ಸ್, ಬರೀ ಇಂಟ್ರಡಕ್ಷನ್ನೇ 4-5 ಮಿನಿಟ್ಸ್ ಆಗಿರುತ್ತೆ. That's why I thought ಇವಾಗಿಂದ ಜಸ್ಟ್ 1 ಮಿನಿಟ್, 1 ಮಿನಿಟ್, ಹಾಂ, ಕರೆಕ್ಟಾಗಿ 1 ಮಿನಿಟ್ 20 ಸೆಕೆಂಡ್ಸ್ ಆಯಿತು. So let's get into the video. Okay, so ಏನೂ ಮಾಡಿಲ್ಲ, ಸ್ಕಿನ್ ಕೇರ್ ಏನೂ ಮಾಡಿಲ್ಲ. I just took shower and I came once some time back only I came back. Okay, shower ತೊಗೊಂಡು ಬಂದಿದ್ದೀನಿ. ಸ್ಕಿನ್ ಕೇರು ನಿಮ್ಮ ಮುಂದೆನೇ ಮಾಡ್ತೀನಿ. I am using this moisturizer. This is Hydrophil moisturizer. Actually ನಾನು Aqua Soft. Okay, you guys may be questioning, ನೀವು ಯೂಸ್ ಮಾಡೋದು ಅಕ್ವಾ ಸಾಫ್ಟ್ ಅಲ್ವಾ ಅಂತ. ಬಟ್ ಆ್ಯಕ್ಚುಲಿ ರೀಸೆಂಟಾಗಿ ಇದಕ್ಕೆ ಶಿಫ್ಟ್ ಆಗಿದ್ದೀನಿ ಡ್ಯೂ ಟು ಕ್ಲೈಮೇಟ್ ಚೇಂಜಸ್. ಆಮೇಲೆ ಅಕ್ವಾ ಸಾಫ್ಟ್ ಸ್ವಲ್ಪ ಬೇರೆ ಥರ ರಿಯಾಕ್ಟ್ ಆಗ್ತಿತ್ತು, ಅದಕ್ಕೋಸ್ಕರ ಸ್ವಲ್ಪ ಅದನ್ನು 1-2 ಮಂತ್ಸ್ವರೆಗೂ ಬಿಟ್ಟು ಇದನ್ನು ಯೂಸ್ ಮಾಡ್ತಿದ್ದೆ. Okay, this is also really good. Already empty ಆಗಿಬಿಟ್ಟಿದೆ because ನಾನು ಒಬ್ಬರೇ ಎಲ್ಲ ಯೂಸ್ ಮಾಡೋದು ಇದು, that's why.
Skin prepping is very very important. ಮೇಕಪ್ಗಿಂತ ಮುಂಚೆ ಸ್ಕಿನ್ ಪ್ರೆಪ್ ಮಾಡೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್, because ನಿಮ್ಮ ಬೇಸ್ ಹೆಂಗಿರತ್ತಲ್ಲ ಅದ್ರ ಮೇಲೆ ನಿಮ್ಮ ಮೇಕಪ್ ಎಷ್ಟು ಅವರ್ ಲಾಸ್ಟ್ ಆಗುತ್ತೆ ಅದೂ important. And also obviously products ಕೂಡ ಅಷ್ಟೇ, ಬಟ್ ಮೇಕ್ ಶ್ಯೂರ್ ಬೇಸ್ ಚೆನ್ನಾಗಿರ್ಬೇಕು. ಆ್ಯಂಡ್ ಆಲ್ಸೋ ಇವಾಗ ಮಾಯ್ಶ್ಚರೈಸರ್ ಹಾಕಿದ್ರೆ ಕ್ವಿಕ್ಕಾಗೆ ಫೌಂಡೇಶನ್ ಹಾಕ್ಬಿಡೋದು ಆ ಥರ ಮಾಡಬೇಡಿ. You have to give gap. ಎಲ್ಲದಕ್ಕೂ ಒಂದು ಫ್ಯೂ ಸೆಕೆಂಡ್ಸ್ ಗ್ಯಾಪ್ ಇರಬೇಕು. ಓಕೆ, ಸೊ ಇವಾಗ ಮಾಯ್ಶ್ಚರೈಸರ್ ಆಯಿತಾ, ಅದಾದಮೇಲೆ sunscreen, Neutrogena sunscreen, 2 fingers. ನಾನು ಸೀರೀಸ್ ಮಾಡ್ತಿದ್ದೀನಲ್ಲ, one day one product series ಮಾಡ್ತಿದ್ದೀನಿ. ಯಾರ್ಯಾರು ನೋಡಿದ್ದೀರಾ ಕಮೆಂಟ್ ಮಾಡಿ, because ಅದು ಆಲ್ರೆಡಿ ಒಂದು 5 ಸೀರೀಸ್ನ ಏನೋ ಮಾಡಿದ್ದೀನಿ. ಅದರಲ್ಲಿ ಜಸ್ಟ್ ಫೋರ್ತ್ ಸೀರೀಸಲ್ಲೋ ಥರ್ಡ್ ಸೀರೀಸಲ್ಲೋ ನಾನು ಇದೇ ಸನ್ಸ್ಕ್ರೀನ್ನ ರೆಕಮೆಂಡ್ ಮಾಡಿದ್ದು, ನ್ಯೂಟ್ರೋಜಿನಾ. ಆಬ್ವಿಯಸ್ಲಿ ಇವಾಗ ಸಮ್ಮರ್ ಸ್ಟಾರ್ಟ್ ಆಗುತ್ತೆ, 2 ಫಿಂಗರ್ಸ್ ಅಲ್ಲ 3 ಫಿಂಗರ್ಸ್ ಹಾಕಿದ್ರು ಸಾಕಾಗಲ್ಲ, because ನಾನು 2 ಟೈಮ್ಸ್ ರೀಅಪ್ಲೈ ಮಾಡ್ತೀನಿ ಪರ್ ಡೇ. ಸೊ ನಾನು ಅದಕ್ಕೆ 2 ಫಿಂಗರ್ಸ್ ಹಾಕ್ತೀನಿ. ಓಕೆ, I just love ಇದು. ಎಷ್ಟು ಚೆನ್ನಾಗಿ ಗ್ಲೋ ಕೊಡೋದು ಗೊತ್ತಾ ನ್ಯೂಟ್ರೋಜಿನಾ. ಬಟ್ ಆಯ್ಲಿನೂ ಆಗುತ್ತೆ. ಆಯ್ಲಿ ಸ್ಕಿನ್ ಇರೋರು ಯೂಸ್ ಮಾಡಲೇಬೇಕು ಅಂತ ಅಂದರೆ, ಬಟ್ ಯೂಸ್ ಮಾಡಾದಮೇಲೆ ಟ್ಯಾಲ್ಕಮ್ ಪೌಡರ್ ಅಥವಾ ಏನಾದ್ರು ಸೆಟ್ಟಿಂಗ್ ಪೌಡರ್ ಇರೋದಲ್ಲ ಅದನ್ನು ಹಾಕೊಂಬಿಡಿ, because ಅದು ಆಯ್ಲಿ ಸ್ಕಿನ್ ಇರೋರಿಗೆ ಇನ್ನೂ ಆಯ್ಲಿ ಆಗಿಬಿಡುತ್ತೆ ಅದು. ಸಿ, ಡನ್. ಇವಾಗ ಆಯಿತಾ, ಒಂದು ಫ್ಯೂ ಸೆಕೆಂಡ್ಸ್ ಪ್ರೆಪ್ ಆಗಲಿ ಸ್ಕಿನ್. I mean ಸುಮ್ಮನೆ ಕುತ್ಕೊಂಡು ವೆಯ್ಟ್ ಮಾಡಿ ಅಂತಲ್ಲ, ಸ್ಕಿನ್ ಕೇರ್ ಮಾಡಿ ಪ್ರೆಪ್ ಆಗಲಿ, ಒಂದು ಸ್ವಲ್ಪ ಸೆಟಲ್ ಡೌನ್ ಆಗಬೇಕು ಸ್ಕಿನ್ ಬ್ಯಾರಿಯರಿಗೆ. ಅದಾದಮೇಲೆ ನೀವು ಮೇಕಪ್ ಪ್ರಾಡಕ್ಟ್ಸ್ನ ಯೂಸ್. ಸಿಗ್ತಾನೆ ಇರಲ್ಲ ಪ್ರಾಡಕ್ಟ್, ಅದಕ್ಕೆಲ್ಲ ಫುಲ್ ಕೆಳಗಡೆ ಹಾಕಿ ಡಂಪ್ ಮಾಡಿಬಿಟ್ಟಿದ್ದೀನಿ. ಸೊ ಪ್ರೈಮರ್, ಸಾರಿ, ಇದು ಲ್ಯಾಕ್ಮಿ ಲಿಪ್ಸ್ಟಿಕ್, ಇದು ರೆನೇದು ಪ್ರೈಮರ್ ಇದು. ಓಕೆ, ಸೊ ನಾನು ಯೂಶ್ವಲಿ ಪ್ರೈಮರ್ ಹಾಕಲ್ಲ, ಬಟ್ ಇವಾಗ ಹಾಕೋಣ. ಸಮ್ಮರ್ ಅಲ್ವಾ, ಆ್ಯಕ್ಚುಲಿ ರಿಕ್ವೈರ್ ಇದೆ. ಸೊ ಇದು ಕಂಪ್ಲೀಟಾಗಿ ಇದು ಬಾಲಿವುಡ್ ಫಿಲ್ಟರ್ ಅಂತ, ಇದು ಕಂಪ್ಲೀಟಾಗಿ ಬ್ಲರ್ ಮಾಡುತ್ತೆ ನಿಮ್ಮ ಪೋಸ್ನೆಲ್ಲ. See, let me show you guys. Okay, ನಾನು ಇದನ್ನು ಜಾಸ್ತಿ ಯೂಸೇ ಮಾಡಿಲ್ಲ ನೋಡಿ, ತೊಗೊಂಡು ಎಷ್ಟು ದಿನ ಆಯಿತು, I mean 8-9 ಮಂತ್ಸೇ ಆಯ್ತು ಅನ್ಸುತ್ತೆ. ಸಿ, ಒನ್ ಸೈಡ್ ಮಾತ್ರ ಹಾಕ್ತೀನಿ. ಸಿ, ಇದು ನೋಡಿದ್ರಾ, ಈ ಪಾರ್ಟ್ ಮತ್ತು ಈ ಪಾರ್ಟ್ ನೋಡಿ ಫುಲ್ ಕಂಪ್ಲೀಟಾಗಿ. ಇಲ್ಲೂ ಅಷ್ಟೆ. See, it completely blurs out. So ಎಲ್ಲ ಕಡೆ ಹಾಕಬೇಕಂತ ಏನೂ ಅಲ್ಲ. I mean forehead is not necessary. ಎಲ್ಲರೂ ಓವರ್ ಆಲ್ ಸ್ಕಿನ್ ಹೈನ್ ಹಾಕಲ್ಲ, ಇಲ್ಲಿ ಮಾತ್ರ ಹಾಕ್ತೀವಿ. ಓಕೆ, ನನಗೇನು ಓಪನ್ ಪೋರ್ಸ್ ಇಲ್ಲ, ಬಟ್ ಆ್ಯಕ್ಚುಲಿ ಸಮ್ಮರಿಗೆ this is essential. Nose ಮತ್ತು ಈ ಏರಿಯಾಗೆ ಹಾಕಿ. ಓಕೆ, ಅಷ್ಟೆ ಸಾಕು. Chin. See, are you seeing the difference? ಸಕ್ಕತ್ತಾಗಿದೆ ಇದು ಪ್ರಾಡಕ್ಟ್ ಆ್ಯಕ್ಚುಲಿ.
ಇಷ್ಟೇ. 30 ಗ್ರಾಮ್ಸ್ ಬರುತ್ತೆ ಇದು, ಬಟ್ 30 ಗ್ರಾಮ್ಸೇ 500 ಇದು, this one. So ಆಯ್ತಲ್ಲ, ಈಗ ನೋಡಿ ಹೆಂಗೆ ಬ್ಲೆಂಡ್ ಆಗುತ್ತೆ ಮೇಕಪ್ ಅಂತ. ಪ್ರೈಮರ್ ಹಾಕಾದ್ಮೇಲೆ it blends like butter. Coming to the very essential product, foundation. So foundation ಅಂತ ಬಂದಾಗ, you guys know me, Maybelline. Maybelline is the one that I have been using for 6-7 years, ಅದಕ್ಕಿಂತ ಜಾಸ್ತಿನೇ ಇರಬೇಕು. So Maybelline Super Stay Matte foundation ಇದು. ಸೊ 30 ಅವರ್ಸ್ ಅಪ್ ಟು ಇರುತ್ತೆ ಅಂತ. ನಾನು ಯಾರು 30 ಅವರ್ಸ್ ಎಲ್ಲ ಬಿಡ್ತಾರೆ ಇಲ್ಲಿ? So it's like, I think long lasting ಅಂತೂ ಇದೆ. ಆಕ್ಸಿಡೈಸ್ ಆಗಲ್ಲ. ನೀವು ಬಿಸಿಲಿಗೆ ಹೋದ್ರೂ ಆಕ್ಸಿಡೈಸ್ ಆಗುತ್ತಲ್ಲ ಒಂದೊಂದು ಫೌಂಡೇಶನ್, ಬಟ್ ಇದು ಆಗಲ್ಲ. So this is by far my most favourite, and this retails for 560-600 rupees ಅಂತ ಅನಿಸುತ್ತೆ. ಬಟ್ ಆನ್ಲೈನಲ್ಲಿ ಅಮೆಝಾನ್ ಅಥವಾ ನಾನು ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ, ಓಕೆ? ನಾನು ಎಲ್ಲಿ ಕಮ್ಮಿ ಇದೆ ಅದನ್ನು ಟ್ಯಾಗ್ ಮಾಡಿರ್ತೀನಿ. ಬೆಸ್ಟ್ ಆಪ್ಷನ್ಸ್ ಕೂಡ ಟು ಟು ಆಪ್ಷನ್ಸ್ ಕೊಟ್ಟಿದ್ದೀನಿ, ಸೊ that ನಿಮ್ಮದು ಅಕಾರ್ಡಿಂಗ್ಲಿ ಪ್ರೈಸ್ ಎಲ್ಲಿ ಕಮ್ಮಿ ಇದೆ ಅದನ್ನು ನೋಡ್ಕೊಂಡು ತೊಗೊಳ್ಳಿ, okay? So this is one. I am in the shade 310. ನಂದು ಶೇಡ್ is 310. ಒಂದೇ ಪಂಪ್ ನಾನು ಹಾಕೊಳ್ಳೋದು. ಆ್ಯಂಡ್ ಆಲ್ಸೋ ಇದೇನು ಗೊತ್ತಾ, ಮೇಕಪ್ ಹಾಕಿರೋ ಥರನೇ ಅನ್ಸಲ್ಲ, ಅಷ್ಟು ಲೈಟ್ ವೆಯ್ಟ್ ಇದೆ. ಸಿ, ಅಷ್ಟು ಲೈಟ್ ವೆಯ್ಟ್ ಇದೆ. ಆ್ಯಂಡ್ ಆಲ್ಸೋ ಇವಾಗ ನೀವು ಪ್ರೈಮರ್ ಹಾಕಿದ್ದೀರಾ, I am going to show you guys ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಗೊತ್ತಾ. ನೆಕ್ನು ಯಾವತ್ತೂ ಮರೆಯಬಾರ್ದು. ಇಲ್ಲಿಗೆ ಹಾಕಿದ್ರೆ ಇಲ್ಲಿಗೂ ಹಾಕಿ, ಇಯರ್ಸ್ಗೂ ಹಾಕಿ, ಓಕೆ? ಫಸ್ಟ್ ನೆಕ್ನ ಬ್ಲೆಂಡ್ ಮಾಡೋಣ. Then I'm going to just use my fingers. ನನಗೇನು ಗೊತ್ತಾ, ಇದು ಮೇಕಪ್ ಸ್ಪಾಂಜ್ ಇದೆ, ಬ್ರಷಸ್ಸು ಇದೆ, ತೊಗೊತೀನಿ. ಬಟ್ ಅದೆಲ್ಲ ಏನೋ ಮೇಂಟೈನ್ ಮಾಡಬೇಕು ಜಾಸ್ತಿ. ದ್ಯಾಟ್ ಇವಾಗ ಏನೋ ಅದೆಲ್ಲ ವಾಶ್ ಮಾಡ್ತಿರಬೇಕು ರೆಗ್ಯುಲರ್. ಒನ್ ಟೈಮ್ ಯೂಸ್ ಮಾಡಿದ್ರು ಸೆಕೆಂಡ್ ಟೈಮ್ ಯೂಸ್ ಮಾಡೋಷ್ಟ್ರಲ್ಲಿ ವಾಶ್ ಮಾಡಬೇಕಿಲ್ಲ, ಸಿಕ್ಕಾಪಟ್ಟೆ ಆ್ಯಕ್ನಿ ಇಶ್ಯೂ ಆ ಥರ ಎಲ್ಲ ಪ್ರಾಬ್ಲಮ್ ಆಗಿಬಿಡುತ್ತೆ. So be careful with that. So ನಾನು ಸ್ಪಾಂಜ್, ಬ್ರಷ್ ಏನು ಯೂಸ್ ಮಾಡಲ್ಲ. ಯಾಕೆ ಅದೆಲ್ಲ ಬೇಕು? ಹ್ಯಾಂಡ್ಸ್ ಇರ್ಬೇಕಾರೆ, I mean finger ಇರ್ಬೇಕಾರೆ. See, I'm gonna show you guys, ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಸಿ, ಜಸ್ಟ್ ಹಿಂಗೆ ಮಾಡಿದ್ರೂ ಬ್ಲೆಂಡ್ ಆಗಿಬಿಡುತ್ತೆ. That's it. ಫೌಂಡೇಶನ್ನ, I mean, ಒಂದೊಂದು ಫೌಂಡೇಶನ್ ಇರುತ್ತೆ, ಎಷ್ಟು ಬ್ಲೆಂಡ್ ಮಾಡಬೇಕು ಅದನ್ನು. I am just ಎಷ್ಟು ಜೆಂಟಲಾಗಿ ಮಾಡ್ತಿದ್ದೀನಿ ಗೊತ್ತಾ? See, that's it. It just took less than 5 seconds ಅಷ್ಟೇ. ಆ್ಯಂಡ್ ಅಂಡರ್ ಐಗೆ ಹಾಕೋಣ, ಕನ್ಸೀಲರ್ ಹಾಕೋಣ. See, that's it. Skin like finishing ಕೊಡುತ್ತೆ. ಬೇಕಾದ್ರೆ ಇನ್ನೂ ಜಾಸ್ತಿ ಹಾಕೊಬೋದು, ಬಟ್ ನಾನು ಒನ್ ಪಂಪೇ ಯೂಸ್ ಮಾಡಿದ್ದು. ಇನ್ನೊಂದು ಸ್ವಲ್ಪ ಟೈನಿ ಪಂಪ್ ತೊಗೊಂಡು ಎಲ್ಲೆಲ್ಲಿ ನೆಸೆಸಿಟಿ ಇದೆ ಅಲ್ಲಲ್ಲಿ ಹಾಕೋಣ.
ಪ್ರೀವಿಯಸ್ ವೀಕೆಲ್ಲ ಇಲ್ಲಿ ನಂಗೆ ಆ್ಯಕ್ನಿ ಆಗಿಬಿಟ್ಟಿದೆ, ಅದ್ರದ್ದು ಸ್ವಲ್ಪ ಮಾರ್ಕ್ ಇದೆ. ಎಲ್ಲಿ ನೆಸೆಸಿಟಿ ಇದೆ, ಇನ್ನು ಮಿಕ್ಕಿದ್ದು ತೊಗೊಂಡು ಕವರ್ ಮಾಡೋದಷ್ಟೆ. That's it, done. So ಇವಾಗ ಏನು, ಕನ್ಸೀಲರ್. ಕನ್ಸೀಲರ್ ನಾನು ಜಾಸ್ತಿ ಯೂಸ್ ಮಾಡೋದೇ ಇಲ್ಲ. ಮಾಡೋದು ಸಿ, ಇಲ್ಲಿ ನೋಡಿ, ಕ್ಯಾಪಿಗೆ ಹೋಗ್ಬಿಟ್ಟಿದೆ ಫುಲ್. ಇದು ಹೆಂಗೆ ಗೊತ್ತಾ, ಟ್ವಿಸ್ಟ್ ಮಾಡಿದ್ರೆ ಬರುತ್ತೆ ಇದ್ರ ಮೇಲೆ. ಸೊ ನಾನು ಲಾಸ್ಟ್ ಟೈಮ್ ಏನು ಮಾಡಿದ್ದೀನಿ, ಮೇ ಬಿ ಯೂಸ್ ಮಾಡ್ಬೇಕಾದ್ರೆ ಟ್ವಿಸ್ಟ್ ಮಾಡಿ ಹಾಗೆ ಬಿಟ್ಬಿಟ್ಟಿದ್ದೀನಿ ಅಂತ ಅನಿಸುತ್ತೆ. ಸೊ ಎಲ್ಲ ಅದ್ರೊಳಗಡೆ ಹೋಗ್ಬಿಟ್ಟಿದೆ. ಕನ್ಸೀಲರ್ ಅಷ್ಟೇ, ಇಷ್ಟೇ. ನನ್ನ ಶೇಡೇ ಇದು. ಇದು ಅಷ್ಟೇ. ಇದು ಏನು ಶೇಡ್ ಇದು? ಮೆನ್ಷನೇ ಮಾಡಿಲ್ಲ. 310, 310 ಏನೋ ಅನಿಸುತ್ತೆ, ಅಥವಾ 310 or 120, I don't remember, but check ಮಾಡ್ತೀನಿ. ಚೆಕ್ ಮಾಡಿಬಿಟ್ಟು ಟ್ಯಾಗ್ ಮಾಡ್ಬೇಕಾದ್ರೆ ಹಾಕಿರ್ತೀನಿ. ಇದೂ ಅಷ್ಟೇ, ಜಸ್ಟ್ ಫಿಂಗರೆಲ್ಲ ಬ್ಲೆಂಡ್ ಮಾಡೋದು. ಆ್ಯಂಡ್ ಕನ್ಸೀಲ್ ಮಾಡ್ಬೇಕಾದ್ರೆ ಅಪ್ವರ್ಡ್ಸ್ ಈ ಥರ ಮೂವ್ ಮಾಡಿ. ಈ ಐಸ್ಗೂ ಈ ಐಸ್ಗೂ ಡಿಫ್ರೆನ್ಸ್ ಕಾಣಿಸ್ತಾ ಇವಾಗ? See, concealer is also important actually. Dark circles ಇದ್ದರೆ ಮಾತ್ರ ಕನ್ಸೀಲರ್ ಹಾಕೊಬೇಕಂತೆಲ್ಲ ಏನೂ ಇಲ್ಲ. ಇವಾಗ ನಂಗೆ ಡಾರ್ಕ್ ಸರ್ಕಲ್ಸ್ ಇಲ್ಲ, but still I am using concealer just because ಈ ಪಫಿನೆಸ್ ಏನೇ ಇದ್ರೂ ಅದು ಇದಾಗತ್ತೆ. ಆ್ಯಂಡ್ ಅಂಡರ್ I conceal ಮಾಡೋದು ಇಂಪಾರ್ಟೆಂಟ್. ಸಿ, ಡಿಫ್ರೆನ್ಸ್ ಗೊತ್ತಾಯ್ತಾ? ಅದಕ್ಕೂ ಪ್ರೀವಿಯಸ್ಸಿಗೂ ಇವಾಗ ಹಾಕಾದ್ಮೇಲೆ ಅಪ್ಲಿಫ್ಟ್ ಮಾಡುತ್ತು ಐನ ಆ್ಯಕ್ಚುಲಿ. Okay, done. So ಇವಾಗ ನಾನು ಮೇಕಪ್ ಸೆಟ್ಟಿಂಗ್ ಸ್ಪ್ರೇ, ಅಯ್ಯೋ ಸಾರಿ, makeup, I mean setting ಪೌಡರೆಲ್ಲ ಏನು ಯೂಸ್ ಮಾಡಲ್ಲ ನಾನು. I am just going to ಈ ಫೌಂಡೇಶನ್ ಹಾಕಿ ಹಂಗೆ ಬಿಟ್ಬಿಡ್ತೀನಿ. ಇದು ಅಷ್ಟೇ. ನಾನು ಆ್ಯಕ್ಚುಲಿ I shadow palette ತೊಗೊಬೇಕು. ನಾನು ಕಾರ್ಟ್ಗೆ ಹಾಕಿ ಇಟ್ಟಿದ್ದೀನಿ, ಆರ್ಡರ್ ಮಾಡೋದೇ ಮರ್ತೋಗ್ತಿದ್ದೀನಿ. This one, ಇದು ನನಗೆ ಬಿಡೋಕ್ಕೆ ಮನಸ್ಸಾಗ್ತಿಲ್ಲ because they have beautiful nude brown shades ಎಲ್ಲ. ಇದು ಬ್ಲಷಿಗೆ, ಸಿ, ಹೈಲೈಟರ್ ಇದೆ, ಎಲ್ಲ ಇದೆ. ಇದು ಮೂರು ಎಲ್ಲೋಯ್ತು ಗೊತ್ತಿಲ್ಲ. ಹಿಂಗೆ ಹಿಂಗೆ ಮಾಡಿದ್ರೆ ಬಿದೋಯ್ತು. ಸಿ, ಈ ಥರ ಬಿದೋಗ್ಬಿಡುತ್ತೆ. ಅದಕ್ಕೆ ಯೂಸ್ ಮಾಡೋದು ಹೆವಿ ಕಾಂಪ್ಲಿಕೇಶನ್ ಇದು. ಆಯಿತು. ಅದಕ್ಕೆ ಹೆಂಗಿದ್ರು ಇದು ತಾನೇ ಬೇಕು ಇಂಪಾರ್ಟೆಂಟು, ಇದು ಹೆಂಗಿದ್ರು ಪರವಾಗಿಲ್ಲ. ಸೊ ಅದಕ್ಕೆ ಯೂಸ್ ಮಾಡ್ತಿದ್ದೀನಿ ನನ್ನ ಫೇವ್ರೆಟ್ ಶೇಡ್ಸ್ ಎಲ್ಲ ಖಾಲಿ ಆಗೋವರೆಗೂ. So I'm going to use this and this blend ಮಾಡಿ. I'm going to use it on my eyebrow ಅಂತಿದ್ದೀನಿ as eye shadow.
ಹಾಕಿದ್ರು ಹಾಕದೇ ಇರೋ ಥರ ಇರಬೇಕು. That is the idea. ಇದಕ್ಕೂ ನಾನು ಬ್ರಷ್ ಯೂಸ್ ಮಾಡಲ್ಲ. ಹ್ಯಾಂಡಿಗಿಂತ ಒಳ್ಳೆ ಬ್ರಷ್ ಇಲ್ಲ, you know that. So little on the nose. ಇಲ್ಲಿಗೆ ಚಿಕ್ಕ ಬ್ಲಷ್ ಹಾಕೋಣ. ಸಿ, ಕಾಣಿಸ್ತಿದ್ದೀನಾ? ಸಾರಿ, ಇದು ಕಾಣಿಸ್ತಿದ್ಯಾ? ಕಾಣಿಸ್ತಿದ್ದೀನಾ? ಓಕೆ, ಇವಾಗ ಐಬ್ರೋ ಸೆಟ್ ಮಾಡೋಣ, my favourite part. So ಇದು ನಾನು already get ready with me ಮಾಡಿದೆ ನೋಡಿ, ನನ್ನ ಕ್ಲೋಸ್ ಫ್ರೆಂಡ್ ಮ್ಯಾರೇಜಿಗೆ ಹೋಗ್ಬೇಕಾದ್ರೆ. ಅವಾಗ ಇದ್ರ ಬಗ್ಗೆನೂ ಕೇಳಿದ್ರಿ. This is like ಯಾವುದೋ ಇಲ್ಲೇ ಲೋಕಲ್ ಬ್ಯಾಂಗಲ್ ಸ್ಟೋರಲ್ಲಿ ತೊಗೊಂಡಿದ್ದು ಐಬ್ರೋ ಪೆನ್ಸಿಲ್. ಇದಿದೆ, ಸ್ವಿಸ್ ಬ್ಯೂಟಿದು ಇದೆ, ಬಟ್ ಇದು ಬ್ರೌನ್ ಕಲರ್. ಇದು ಓ ಒಳಗಡೆನೇ ಹೋಗ್ಬಿಟ್ಟಿದೆ ಇದು. ಬರ್ತಿಲ್ಲ. See, that's why this is the best. ಇಲ್ಲೇ ಲೋಕಲ್ ಸ್ಟೋರಲ್ಲಿ ಸಿಗುತ್ತಲ್ಲ, ಅದು ಬೆಸ್ಟ್. ಇದು ನಾನು ಬರೀ ಸ್ಪೂಲಿಗೆ ಮಾತ್ರ ಯೂಸ್ ಮಾಡ್ತೀನಿ ಸ್ವಿಸ್ ಬ್ಯೂಟಿದು. This is also really good. So ಹಾಂ, ಈಗ let me see this and do. ನನಗೆ ನಿಜ ಇದು ಕ್ಯಾಮ್ರಾ ನೋಡ್ಕೊಂಡು ಮಾಡೋಕ್ಕೆ ಆಗಲ್ಲ. ಐಬ್ರೋ ಸೆಟ್ ಮಾಡೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಓಕೆ, ಎಲ್ಲನೂ ಮಾಡಿ ನೀವು ಐಬ್ರೋ ನನಗೆ ಬಿಡಬೇಡಿ. I mean, ನಂದು ಆಲ್ರೆಡಿ ತಿಕ್ಕಿದ ಐಬ್ರೋಸು, ಜಸ್ಟ್ that ಒಂಚೂರು ಗ್ರೂಮಿಂಗ್. ಆ್ಯಂಡ್ ಆಲ್ಸೋ ನೋಡಿ, ನಾನು ತಿಕ್ಕಾಗಿ ಇಟ್ಕೊಂಡು ಮಾಡ್ತಿಲ್ಲ, ನಾನು ಎಷ್ಟು ಫ್ರೀಯಾಗಿ ಇಟ್ಕೊಂಡು ಮಾಡ್ತಿದ್ದೀನಿ. ಆಯಿತು, ಇವಾಗ ಸ್ಪೂಲಿ ತೊಗೊಂಡು ಬ್ರಷ್ ಮಾಡೋದು. ಎಕ್ಸೆಸ್ ಎಲ್ಲ ಏನಾದ್ರು ಇದ್ದರೆ ಹಂಗೆ ನೀಟಾಗಿ. I shadow ಯಾವಾಗ ಇಲ್ಲಿಗೆ ಬಂದುಬಿಟ್ಟಿದೆ ನೋಡಿ. ಜಾಸ್ತಿ ಇದಾ? ಜಾಸ್ತಿ ಆಯಿತಾ? ಹ್ಞೂ, ಸ್ವಲ್ಪ ಡಾರ್ಕ್ ಥರ ಕಾಣಿಸ್ತಿದೆ ಅಲ್ವಾ ವೀಡಿಯೋಲಿ? But no, it is proper. Mirror ಬೇಕು, ಇಲ್ಲೇ ಇಟ್ಟಿರೋಣ. ಸೊ ಇವಾಗ ಐಬ್ರೋಸ್ ಆಯಿತಾ? ಐಬ್ರೋಸ್ ಆದಮೇಲೆ ಐಲೈನರ್ ಹಾಕೋಣ. ಬಟ್ ಐಲೈನರ್ ಕೂಡ ಅಷ್ಟು ನಂಗೆ ಕ್ಯಾಮ್ರಾ ನೋಡ್ಕೊಂಡು ಹಾಕೋಕ್ಕಾಗಲ್ಲ. Let me just curl my eyebrow, sorry, eyelashes. So ಇವಾಗ I'm going to use mascara from Swiss Beauty. Tongue ಟ್ವಿಸ್ಟೇ ಆಗಲ್ಲ ಮೇಕಪ್ದು ಬ್ರ್ಯಾಂಡ್ಸ್ ಎಲ್ಲ ಹೇಳ್ಬೇಕಾರೆ. This is by far my most favourite. Maybelline use ಮಾಡಿದ್ದೀನಿ, ಲ್ಯಾಕ್ಮಿ ಯೂಸ್ ಮಾಡಿದ್ದೀನಿ, ಬಟ್ ಇದ್ರಷ್ಟು ನಂಗೆ ಇಷ್ಟ ಯಾವುದೂ ಆಗಿಲ್ಲ.
Just one swipe, see. ಮತ್ತು ನಂಗೆ ಕ್ಯಾಮ್ರಾ ನೋಡ್ಕೊಂಡು ಯಾಕೆ ಮೇಕಪ್ ಮಾಡೋಕ್ಕೆ ಇಷ್ಟ ಇಲ್ಲ ಗೊತ್ತಾ? ಇದು ಮಾಡ್ಬೇಕಾದ್ರೆ ಆಗಿರ್ತ ಫುಲ್ ಫೇಸಸ್ ಎಲ್ಲ ಆ ಥರ ಎಲ್ಲ ಡಿಫ್ರೆಂಟ್ ಫೇಸಸ್ ಎಲ್ಲ ನೋಡಬೇಕಾಗತ್ತೆ ನೀವು. ನನಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಐಲೈನರ್, ಕಾಜಲ್ ಎಲ್ಲ ಸ್ವಲ್ಪ ನಾನು ಆಫ್ ಕ್ಯಾಮ್ರಾ ಹಾಕೊಂಬಿಡ್ತೀನಿ, ಇಲ್ಲ ಅದನ್ನು ಕಟ್ ಮಾಡಿಬಿಟ್ಟಿರ್ತೀನಿ. ಸೊ ಅದಾಯಿತು. ಆದಮೇಲೆ what else? Yeah, blush. This is also from Swiss Beauty. Swiss ಬ್ಯೂಟಿದು this is Cream It Up blush in the shade Natural Flush. ಯಾವಾಗಲೂ ಇಲ್ಲೆಲ್ಲನೂ ಫಿಂಗರ್ಸಲ್ಲಿ ಎಲ್ಲ ನಮ್ಮ ಫಿಂಗರ್ಸ್ ಯೂಸ್ ಮಾಡಿ ಎಲ್ಲನೂ ಮಾಡೋದ್ರಿಂದ ಇಲ್ಲಿ ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಇಲ್ಲಿ ಹಾಕೊಂಡು ಮಾಡಿ. Okay, see, this is such a beautiful shade, flush, natural flush flavour ಅಂತೀನಿ, ಸಾರಿ, ಶೇಡ್. ಇದೇ ಹಾಕೊಂಡು ಮಾಡ್ಬಿಡ್ತೀನಿ, because ಇಲ್ಲಿ ಜಾಸ್ತಿ ಆದರೂ ಕಾಣಿಸಲ್ಲ. ಸಿ, ಹಾಕಿದ್ರು ಹಾಕಿರೋ ಥರ, ಹಾಕಿದ್ರು ಹಾಕಿಲ್ಲ ಥರ ಇರುತ್ತೆ. ಅಷ್ಟು ನ್ಯಾಚುರಲ್ ಶೇಡ್ ಇದು. Little on chin. ಏನು ಹಾಕ್ಕೊಳ್ಳೋದು ಮರ್ತೆ ಮರ್ತೋಗ್ತಿದ್ದೀನಿ ನಾನು. ಸೊ ನಾವು ಲಾಸ್ಟ್ ಬಟ್ ಇನ್ನೇನು ಲಾಸ್ಟ್ ಲಾಸ್ಟ್ ಸ್ಟೆಪ್ಪಲ್ಲಿ ಇದ್ದೀವಿ. ಸೊ ಇದು eyeliner. This is from Mars, Mars Sky eyeliner ಇದು. ಇದೂ ಅಷ್ಟೇ ನಾನು ಶಾರ್ಟ್ಸಲ್ಲಿ ರೆಕಮೆಂಡ್ ಮಾಡಿದ್ದೆ actually. So don't judge me, ನನಗೆ ಕ್ಯಾಮ್ರಾ ನೋಡ್ಕೊಂಡು ಹಾಕೊಳ್ಳೋಕೆ ಅಷ್ಟು ಪ್ರೋ ಇಲ್ಲ. ಸೊ ಅದಕ್ಕೋಸ್ಕರ ಮಿರರ್ ನೋಡ್ಕೊಂಡು ಹಾಕ್ಕೊಂಡು ಬರ್ತೀನಿ. Okay, so this is also really good. ಸ್ಮಜ್ಜೆ ಆಗಲ್ಲ ಗೊತ್ತಾ ನೀವು, waterproof and it stays for a very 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 long time. ನೀವಾಗೆ ನೀವೇ ಕ್ಲೆನ್ಸ್ ಮಾಡಿ ಅದನ್ನು ತೆಗೆಯೋವರೆಗೂ ಅದು ಹೋಗೋದೇ ಇಲ್ಲ ಅಷ್ಟು. I mean, ತೆಗಿಬೇಕಾದ್ರೂ ಕಷ್ಟ ಏನಾಗಲ್ಲ, ಆರಾಮಾಗಿ ರಬ್ ಮಾಡಿದ್ರು, ಒಂದು ಟಿಶ್ಯೂ ಪೇಪರ್ ವೆಟ್ ಮಾಡಿ ರಬ್ ಮಾಡಿದ್ರು ಈಸಿಯಾಗಿ ಬರುತ್ತೆ. Okay, eyebrow, I sorry, eyeliner ಹಾಕ್ಕೊಂಡು ಬರ್ತೀನಿ ಆ್ಯಂಡ್ ಡನ್. ಅಷ್ಟೇ. ನಾನು ಇಲ್ಲಿ ವಿಂಗ್ ಐಲೈನರ್ ಥರ ಮಾಡ್ಕೊತೀನಿ, ನಾನು ಫುಲ್ ಹಾಕಲ್ಲ ಯಾವತ್ತು. So just the wing eyeliner. So done. So ಇವಾಗ ಏನೂ ಇಲ್ಲ, last step is just the lip shade. ಇವಾಗ ಇಷ್ಟ್ರಲ್ಲಿ ಯಾವ್ದು ಹಾಕೋದಂತ ಕನ್ಫ್ಯೂಸ್ ಆಗ್ತಿದೆ ನನಗೆ. ವೆಯ್ಟ್.
ಎಲ್ಲ ಆಲ್ಮೋಸ್ಟ್ ನಂದು ಬ್ರೌನ್ ನ್ಯೂಡ್ ಶೇಡ್ಸೇ ಇರುತ್ತೆ ಎಲ್ಲ ಮೆಬಿಲಿನ್ ಲ್ಯಾಕ್ಮಿದು. And think I'm going to ಇದು Lakme Chocolate Temptation with the blend of Plum try ಮಾಡೋಣ. ಎರಡು ಶೇಡ್ ಮಿಕ್ಸ್ ಮಾಡಿಬಿಟ್ಟು. Okay, so lip liner, lip gloss ಹಾಕಿದ್ದೆ ಆವಾಗಲೇ, ಅದು ಬೇರೆ ಶೇಡೇ ಬಂದ್ಬಿಡುತ್ತೆ ಗ್ಲಾಸಿ ಇದ್ರೆ. ಇದೆಲ್ಲ ಮ್ಯಾಟ್ ಅಲ್ಲ, that's why. ನಾನು ಹೈಲೈಟರ್ ಹಾಕಿಲ್ಲ, but look at the gloss, that's why. ಅದಕ್ಕೆ ಏನು ಪ್ರಾಡಕ್ಟ್ಸ್ ಹಾಕ್ತೀರಾ, ಯಾವ ಥರ ಬೇಸ್ ಇರುತ್ತಲ್ಲ, ಅದು ವೆರಿ ಇಂಪಾರ್ಟೆಂಟ್. ಸೊ ಫಸ್ಟ್ ಇದು ಲ್ಯಾಕ್ಮಿದು Chocolate Temptation shade. Let me see this. Actually ತುಂಬ ಜನಕ್ಕೆ ಲಿಪ್ ಲೈನರ್ಸ್ ಯೂಸ್ ಮಾಡ್ತೀರಲ್ಲ, ನಂಗೆ ಅದು ಲಿಪ್ ಲೈನರ್ಸ್ ಏನು ನೆಸೆಸಿಟಿ ಅಂತ ಅನ್ಸಲ್ಲ. ಥಿಂಕ್ ಇದು ಮೀನ್ ಲ್ಯಾಕ್ಮಿದೆಲ್ಲ ವ್ಯಾಂಟ್ ನೋಡಿ, ಇದು ಎಷ್ಟು ಶಾರ್ಪ್ ಇದೆ. ಈ ಥರ ಇದ್ದರೆ you can ಆರಾಮ್ಸೆ ಅದರಲ್ಲೇ ಮಾಡ್ಬೋದು. ಆ್ಯಕ್ಚುಲಿ ಲಿಪ್ ಲೈನರ್ಸ್ ಹಾಕಬೇಕಂತ ಹೇಳ್ತಾರೆ, ಬಟ್ ನಂಗೆ ಇಷ್ಟ ಇಲ್ಲ. ನಿಮಗೆ ಬೇಕಂದರೆ ನಾನು ಏನು ಶೇಡ್ ಯೂಸ್ ಮಾಡ್ತಿದ್ದೀನಲ್ಲ ಅದರದ್ದೇ ಬೇಕಾದ್ರೆ ನಾನು ಲೈನರು ಬ್ರೌನ್ ಶೇಡಲ್ಲಿ ಯಾವ್ದಾದ್ರು ಲೈನರ್ನ ಸಜೆಸ್ಟ್ ಮಾಡಿ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ. ಓಕೆ, ಇದು ಹಾಕಿದ್ರೇ ನಾನು ಬ್ಲಿಕ್ ಮಾಡಿಬಿಡ್ತೀನಿ, ಅಷ್ಟು ಸ್ಮೆಲ್ ಸಕ್ಕತ್ತೆ, ಚಾಕ್ಲೇಟ್ ಥರನೇ ಇರುತ್ತೆ ಸ್ಮೆಲ್ ಇದು ಲ್ಯಾಕ್ಮಿದು. ಇದು ನಂದು ಸೀರೀಸ್ ಮಾಡ್ತಿದ್ದೀನಲ್ಲ, ಅದರಲ್ಲಿ I think first or second ಸೀರೀಸಲ್ಲೇ ನಾನು ಇದನ್ನು ಸಜೆಸ್ಟ್ ಮಾಡಿದ್ದೆ. ಯಾರ್ಯಾರು ನೋಡಿದ್ದೀರಾ ಕಮೆಂಟ್ ಮಾಡಿ, ಯಾರ್ಯಾರು ನೋಡಿಲ್ಲ ಹೋಗ್ಬಿಟ್ಟು ಸೀರೀಸ್ ನೋಡ್ಕೊಂಬನ್ನಿ. ಓಕೆ, ಸಿ that's it. ತುಂಬ ರೆಡ್ ಬ್ರೌನ್ ಅಲ್ಲ ಇದು, ನಮ್ಮ ಸ್ಕಿನ್ ಟೋನಿಗೆ ಪರ್ಫೆಕ್ಟಾಗಿ ಸೆಟ್ ಆಗುತ್ತೆ. ಸಿ, ಇದು ಬೇಕಾ? ಇದೇನಿಲ್ಲ, ಜಸ್ಟ್ ಲೈಕ್ ಅಪ್ಲೈ ಮಾಡೋದು ಬೇಡ, ಡಾಟ್ ಇಟ್ಟು ಬ್ಲೆಂಡ್ ಮಾಡಿ ನೋಡೋಣ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತೀನಿ. This is from Plum, ಪ್ಲಮ್ಮಿಂದು Matte in Heaven liquid lipstick. Shade ಎಲ್ಲ ನಾನು ಮೆನ್ಷನ್ ಮಾಡಿರ್ತೀನಿ. This retails for 500 I guess. Just ಏನಿಲ್ಲ, ಇಲ್ಲಿ ಇಲ್ಲಿ ಹಾಕಿದ್ದೀನಲ್ವಾ, ಜಸ್ಟ್ do this. ಇದು ಚೆನ್ನಾಗಿದೆ. Actually good. See, I like it. ಇವಾಗ next go to lip shade combos ಯಾವ್ದು ಗೊತ್ತಾ ನಂದು? ಪ್ಲಮ್ ಮತ್ತು Lakme Chocolate Temptation actually similar ಇದೆ. ಲ್ಯಾಕ್ಮಿ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತಂದರೆ.
ಇದು ಲ್ಯಾಕ್ಮಿ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತ ಅಂದರೆ ಪ್ಲಮ್ ತೊಗೊಳ್ಳಿ. ಇದು ಅಷ್ಟು ಲಿಕ್ವಿಡ್ ವೆಲ್ವೆಟಿ ಫಿನಿಶ್ ಬರುತ್ತೆ. ಸೊ ನೋಡಿ, ಬೇಕು ಬೇಕಂತ ಸಂಜು ಅಲ್ಲಿ ಕೂತ್ಕೋ, ಈ ಕಡೆ ಬಾ, ಅಲ್ಲೇ ಇರೋ, ಕರೆಯೋವರೆಗೂ ಬರಬೇಡ. ಹ್ಞೂ, okay, so that's it, done. ಅಷ್ಟೇ ಮೇಕಪ್ ರೂಟೀನ್. ನಾನು ಯೂಸ್ ಮಾಡಿರೋ ಪ್ರಾಡಕ್ಟ್ಸ್ ಎಲ್ಲನೂ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ. And I am just gonna to, ನಾನು ಆ್ಯಕ್ಚುಲಿ ರಿಯಲೈಸ್ ಮಾಡಿದೆ, ನಾನು ಕೂಮೆ ಮಾಡಿಲ್ಲ ಅನ್ಸುತ್ತೆ ಯಾವತ್ತು ವೀಡಿಯೋ ಅಲ್ಲಿ. ಮಾಡಿದ್ದೀನ ಆ್ಯಕ್ಚುಲಿ. ನಾನು ರಿಯಲ್ ಲೈಫಲ್ಲೂ ಜಾಸ್ತಿ ಕೂಮ್ಸ್ ಯೂಸ್ ಮಾಡಲ್ಲ. ಜಸ್ಟ್ ಏನು ಹೀಗೆ ಹ್ಯಾಂಡ್ಸ್ ಯೂಸ್ ಮಾಡಿ ಹಿಂಗೆ ಸೆಟ್ ಮಾಡಿ ಹೋಗ್ಬಿಡೋದು ಅಷ್ಟೇ. <laughs> So yeah, this is the final outlook. That is it for today's video. This was the simple makeup tutorial. ನಾನು ಹಿಂಗೆ ಮಾಡ್ಕೊತೀನಿ, ಇಷ್ಟೇ ಪ್ರಾಡಕ್ಟ್ಸಲ್ಲಿ ಯಾವ ಥರ ನಾವು ಮಾಡ್ಕೊಬೋದು. It's basically like no makeup makeup look ಅಷ್ಟೇ, ಸಿಂಪಲ್ ಆಗಿ. And this is like every day college going girl, office ಎಲ್ಲದಕ್ಕೂ ಈ ಥರ makeup. This is like a very simple, elegant and my go to makeup as well. So yeah, I hope you guys enjoy this video. ಈ ಟ್ಯೂಟೋರಿಯಲ್ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ. ಮತ್ತೆ ಮತ್ತೆ ಇನ್ನೂ ಜಾಸ್ತಿ ಟ್ಯೂಟೋರಿಯಲ್ಸ್ ಜೊತೆ ಬರ್ತೀನಿ. I am closing the video for today. ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಇನ್ನೊಂದು ಡಿಫ್ರೆಂಟ್ ಕಂಟೆಂಟ್ ಜೊತೆ ಸಿಗ್ತೀನಿ. Until then, you guys know the drill. Please don't forget to like, share and subscribe to Jeevithaa Gowda's YouTube channel. See you guys soon with another video. Take care.